ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾದ ಸುದ್ದಿ ಸಿಗಲಿದೆ. ಹೌದು, ಭೀಕರ ಬರಗಾಲಕ್ಕೆ ತುತ್ತಾಗಿರುವ ರೈತರಿಗೆ ರಾಜ್ಯ ಸರ್ಕಾರ ಕೇವಲ 2,000 ರೂಪಾಯಿ ಹಣವನ್ನು ನೀಡುತ್ತಿದೆ. ಈ ಬಿಡಿಗಾಸು ಕೊಡಲು ಈ ಮೂಲಕ ರೈತರಿಗೆ ಅವಮಾನವನ್ನ ಮಾಡಿದಂತೆ ಆಗುತ್ತದೆ ಎಂದು ರೈತರೇ ಸರ್ಕಾರಕ್ಕೆ ಸರ್ಕಾರ ನೀಡಿರುವ ಪರಿಹಾರ ಹಣವನ್ನು ಚೆಕ್ಕನ್ನು ಬರೆದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ವಾಪಸ್ಸನ್ನ ಕಳಿಸಲು ರಾಜ್ಯದ ರೈತ ಸಂಘ ಹಾಗೂ ಹಸಿರು ಸೇನಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಅವರು ಈಗ ಹೇಳಿಕೆಯನ್ನ ನೀಡಿದ್ದಾರೆ. ಹೌದು, ರೈತರಿಗೆ ಕೇವಲ 2,000 ರೂಪಾಯಿ ಪರಿಹಾರ ಹಣವನ್ನ ನೀಡಿದ್ದಲ್ಲಿ ಅದಕ್ಕೆ ನಾವು 100 ರೂಪಾಯಿ ಸೇರಿಸಿ ಸಿದ್ದರಾಮಯ್ಯನವರಿಗೆ ವಾಪಸ್ ಚೆಕ್ಕನ್ನ ಕೊಡುತ್ತೇವೆ ಎಂದು ಹೇಳಿದ್ದಾರೆ. ಹೌದು, ಈ ಬಿಡುಗಾಸು ಪರಿಹಾರ ರೈತರಿಗೆ ಯಾವುದಕ್ಕೂ ಕೂಡ ಸಾಲುವುದಿಲ್ಲ. ಸಮರ್ಪಕವಾಗಿ ಬರ ಪರಿಹಾರ ನೀಡುವಂತೆ ರೈತರು ಇದೀಗ ಬೇಡಿಕೆಯನ್ನ ಸರ್ಕಾರದ ಮುಂದೆ ಇಟ್ಟಿದ್ದಾರೆ. ರಾಜ್ಯದ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾ ಘಟಕದಿಂದ ಈಗ ಪ್ರತಿಭಟನೆಯನ್ನ ನಡೆಸಲಾಗುತ್ತಿದೆ. ಹಾಗೆ ಧರಣಿಯನ್ನ ಕೂಡ ಮಾಡಿ ಇದೀಗ ಆ ಧರಣಿ 4ನೇ ದಿನಕ್ಕೆ ಕಾಲನ್ನ ಕೂಡ ಇಟ್ಟಿದೆ. ಕೇಂದ್ರ ಸರ್ಕಾರದ ನಿಯಮಾವಳಿಯ ಪ್ರಕಾರ, NDRFನ ನಿಯಮಾವಳಿಗಳ ಪ್ರಕಾರ ಒಟ್ಟು ಹೆಕ್ಟೇರ್ಗೆ 8,500 ರೂಪಾಯಿ ಬರ ಪರಿಹಾರ ಹಣವನ್ನ ನೀಡಬೇಕಾಗುತ್ತದೆ. ಹಾಗೆ ತೋಟಗಾರಿಕಾ ಇದರ ಜೊತೆಗೆ ನೀರಾವರಿ ಪ್ರದೇಶಗಳಿಗೆ 17,000 ರೂಪಾಯಿ ಪ್ರತಿ ಹೆಕ್ಟೇರ್ಗೆ ಪರಿಹಾರ ಹಣವನ್ನ ಸರ್ಕಾರ ನೀಡಬೇಕಾಗುತ್ತದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ರೈತರಿಗೆ ಪರಿಹಾರ ಹಣವನ್ನ ನೀಡಬೇಕು. ಆದರೆ ರಾಜ್ಯ ಸರ್ಕಾರ ಕೇವಲ 2,000 ರೂಪಾಯಿ ಪರಿಹಾರ ಹಣವನ್ನ ನೀಡಿ ಅತ್ಯಂತ ಘೋರವಾಗಿ ವರ್ತಿಸುತ್ತಿದೆ ಎಂದು ರೈತರು ಇದೀಗ ತಿಳಿಸಿದ್ದಾರೆ. 70 ರೈತರು ಈಗ 2,100 ರೂಪಾಯಿ ಚೆಕ್ಕನ್ನ ಬರೆದು ಸಿಎಂ ಸಿದ್ದರಾಮಯ್ಯನವರ ಖಾತೆ ಕಳಿಸುತ್ತಿದ್ದೇವೆ ಎಂದು ರೈತರು ಹೇಳಿದ್ದಾರೆ. ಹೌದು, ರೈತರಿಗೆ ಕೋಟ್ಯಾಂತರ ರೂಪಾಯಿ ನಷ್ಟವಾಗಿದೆ. ಹೌದು, 1 ಎಕರೆ ಬೆಳೆಯನ್ನ ಬೆಳೆಯಬೇಕಿದ್ದಲ್ಲಿ ರೈತ ಸಾವಿರಾರು ರೂಪಾಯಿ ಹಣವನ್ನ ಖರ್ಚು ಮಾಡಿರುತ್ತಾನೆ. ಹೌದು, ಈ ಬಾರಿ ಮುಂಗಾರು ಮತ್ತು ಹಿಂಗಾರಿನಲ್ಲಿ ಸರಿಯಾಗಿ ಬೆಳೆ ಬಾರದೇ ಇರುವ ಕಾರಣದಿಂದ ರೈತ ಕಂಗಾಲಾಗಿದ್ದಾನೆ. 1 ಎಕರೆಗೆ ಬರೋಬ್ಬರಿ 20,000ರಿಂದ 30,000 ರೂಪಾಯಿ ಹಣವನ್ನು ರೈತ ಖರ್ಚು ಮಾಡಿರುತ್ತಾನೆ. ಆದರೆ ಸರ್ಕಾರ ಕೊಡುತ್ತಿರುವುದು ಹೆಕ್ಟೇರ್ಗೆ ಪರಿಹಾರ ನೀಡುತ್ತಿದೆ. ಹೆಕ್ಟೇರ್ಗೆ ಕೇವಲ 2,000 ರೂಪಾಯಿ ಪರಿಹಾರ ಯಾವುದಕ್ಕೂ ಕೂಡ ಸಾಲುವುದಿಲ್ಲ. NDRF ಹಾಗೂ SDRFನ ಮಾರ್ಗಸೂಚಿಯ ಪ್ರಕಾರ ರೈತರಿಗೆ 8,500 ಕೊಡಬೇಕು. ಹಾಗೆ ರಾಜ್ಯ ಸರ್ಕಾರವು ಕೂಡ 8,500 ರೂಪಾಯಿ ಕೊಡಬೇಕು. ಎರಡೂ ಸೇರಿ 16,000 ರೂಪಾಯಿ ರೈತನಿಗೆ ಪ್ರತಿ ಹೆಕ್ಟೇರ್ಗೆ ಕೊಡಬೇಕು. ಆದರೆ ಕೇವಲ 2,000 ರೂಪಾಯಿ ಹಣವನ್ನು ಕೊಟ್ಟು ರೈತರಿಗೆ ಅನ್ಯಾಯ ಮಾಡುತ್ತಿದೆ ಎಂದು ರೈತ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾನೆ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಹೊಸ ಮಾಹಿತಿಯ ಜೊತೆಗೆ. ಅಲ್ಲಿ ತನಕ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋನ ಮರೆಯದೆ ಶೇರ್ ಮಾಡಿ. ಧನ್ಯವಾದ.